Pustaka Parichaya ಎಂಟು. ಪುಸ್ತಕ ಸುಪ್ತ. ಲೇಖಕರು ಡಾ. ಕೆ ಬಿ ಶ್ರೀಧರ್. ಇದು ಅಭಿರುಚಿ ಪ್ರಕಾಶನ. ಅಭಿಪ್ರಾಯ ಪ್ರಶಾಂತ್ ಭಟ್. ಓದುತ್ತಿರುವವರು ಸಿಂಧು ಜಗನ್ನಾಥ್, ವಾಸ್ತುಶಿಲ್ಪ ವಿಭಾಗ ಪ್ರಾಧ್ಯಾಪಕಿ. ಇದರ ಬಗ್ಗೆ ಬರೆಯುವುದೆಂದರೆ ಆ ಪಾತ್ರಗಳ ಒಳತೋಟಗಳ ಮತ್ತೆ ಮತ್ತೆ ನೋಡುವಂತೆ. ಇಲ್ಲಿ ಬರುವ ಪ್ರತಿಯೊಂದು ಪಾತ್ರವೂ ಎಷ್ಟು ನೈಜ ಅಂದರೆ ಇದು ಕಾದಂಬರಿ ಅಲ್ಲ ಬದುಕು ಅಂತ ಮನಸ್ಸು ಚೀರಿ ಹೇಳುತ್ತದೆ. ನಿನ್ನೆಯಷ್ಟೇ ಪೌಲ್ ಅವರ ಬ್ರೀತ್ ಬಿಕಮ್ಸ್ ಏರ್ ಅನ್ನುವ ಕ್ಯಾನ್ಸರ್ ಜೊತೆಗಿನ ಹೋರಾಟದ ಪುಸ್ತಕ ಓದಿ ಮನಸ್ಸು ದುಗುಡಗೊಂಡಿತ್ತು. ಇವತ್ತು ಡಾಕ್ಟರ್ ಶ್ರೀಧರ್ ಅವರ ಪುಸ್ತಕವೂ ಅದೇ ವಿಷಯದ ಕುರಿತಾಗಿ ಇತ್ತು. ಮೊದಲಿಗೆ ಈಗ ಬೇಡ ಅನಿಸಿದರೂ ನೋಡುವ ಅಂತ ಶುರು ಮಾಡಿದವ ಮುಳುಗಿ ಹೋದೆ. ಅವರ ಮೊದಲ ಕಾದಂಬರಿ ಪಂಚಮುಖಿ ಬಿಡಿಬಿಡಿಯಾದ ಬಾಲ್ಯದ ದಟ್ಟ ನೆನಪುಗಳ ಜಾತ್ರೆ. ಲೇಖಕ ಗುರುಪ್ರಸಾದ್ ಕಾಗಿನೆಲೆ ಅಂದಂತೆ ಬರವಣಿಗೆ ಒಂದು ಥೆರಪಿ ಅಂದರೆ ಬಹುಶಃ ಈ ಮೊದಲ ಕಾದಂಬರಿ ಅವರಿಗೆ ಥೆರಪಿಯಾಗಿತ್ತು ಅನ್ನಿಸುತ್ತದೆ. ಮೊದಲ ಕಾದಂಬರಿಯ ಎಲ್ಲ ತಪ್ಪು ದೌರ್ಬಲ್ಯಗಳು ಇದ್ದೂ ಇಷ್ಟವಾದ ಕೃತಿ ಅದು. ಇನ್ನು ಎರಡನೆಯ ಕಾದಂಬರಿ ಸುಪ್ತ ನನ್ನ ಆವರಿಸಿಕೊಂಡ ಬಗೆ ಹೇಗೆ ಹೇಳಲಿ? ಅವಿನಾಶ ನಗರ ಬದುಕಿನ ಎಲ್ಲ ಯಾತನೆಗಳ ನಡುವೆ ಸಿಲುಕಿಕೊಂಡವ. ಅವನಿಗೀಗಷ್ಟೇ ತನ್ನ ತಂದೆಯ ಸಾವಿನ ಆಘಾತದಿಂದ ಹೊರಬರಲು, ತನ್ನ ತಾಯಿಯ ಸಂತೈಸಲು, ನಡುವೆ ತನ್ನ ಬದುಕು ಕಟ್ಟಿಕೊಳ್ಳಲು, ಮುಗಿಯದ ಕೆಲಸದ ಒತ್ತಡ ನಿವಾರಿಸಲು ಹೋರಾಡಲೇಬೇಕಾದ ಅನಿವಾರ್ಯತೆ. ಅವನ ರೂಮಿಗೆ ಬರುವ ಕಾಲೇಜಿನ ಗೆಳೆಯ ಗಿರೀಶನ ನೋಡಿ ಆಶ್ಚರ್ಯವಾಗುತ್ತದೆ. ಗಿರೀಶನಿಗೆ ಕ್ಯಾನ್ಸರ್. ಅವನಿಗೆ ಗಿರೀಶನೊಂದಿಗೆ ತನ್ನ ಗೆಳೆತನದ ಆಯಾಮಗಳ ಕುರಿತು ಗೊಂದಲಗಳಿವೆ. ಹೀಗೆ ಕತೆ ಬೆಳೆಯುತ್ತದೆ. ಗಿರೀಶ ಮೊಂಡ. ಈಗಷ್ಟೇ ಬದುಕು ಶುರು ಮಾಡಲು ಹೊರಟವ. ಮೂರನೇ ಸ್ಟೇಜಿಗೆ ಬಂದ ಕ್ಯಾನ್ಸರ್ ಮಾರಿಯ ವಿರುದ್ಧ ಹೋರಾಟ ಅವನಿಗೆ ಅನಿವಾರ್ಯ. ಈ ಮಾರಿಯ ವಿರುದ್ಧ ಚಿಕಿತ್ಸೆಯ ಒಂದೊಂದು ಹಂತವನ್ನು ಭಾವುಕರಾಗದೆ ವಿವರಿಸುವಲ್ಲಿ ಲೇಖಕರ ಕುಸುರಿ ಎದ್ದು ಕಾಣುತ್ತದೆ. ಇದು ಕಪ್ಪು, ಇದು ಬಿಳಿ ಎಂದು ಹೇಳಲಾಗದ ಮನುಷ್ಯರ ಬಣ್ಣಗಳು, ಮನಸ್ಸಿನ ಮಾತುಗಳ ಅಪ್ಪಟ ತುಮಕೂರಿನ ಭಾಷೆಯಲ್ಲಿ ಅವರು ವಿವರಿಸಿದ ರೀತಿ ಬೆರಗು ಹುಟ್ಟಿಸುತ್ತದೆ. ಇಲ್ಲಿ ಖಾಸಗಿಯಾದ ಕೆಲ ಮಾತುಗಳು ಹೇಳಲೇಬೇಕು. ವೈಯಕ್ತಿಕವಾಗಿ ಈ ಕ್ಯಾನ್ಸರ್ ಮಾರಿ ಹಲವರ ಬದುಕು ನಜ್ಜುಗುಜ್ಜು ಮಾಡಿದ್ದು ನಾನು ಕಣ್ಣಾರೆ ಕಂಡವ. ಎಲ್ಲೋ ಒಂದು ಕಡೆ ಆ ಭಯ, ಆ ನೋವು ಒಳಗಿಂದೊಳಗೆ ಇದ್ದೇ ಇದೆ. ಅದರ ಚಿಕಿತ್ಸೆಗೆ ಒಳಗಾದವರ ನೋವು ಗೊತ್ತಿದೆ. ಅಂತಹ ಸಂದರ್ಭದಲ್ಲಿ ಅವರ ಕುಟುಂಬದ, ಗೆಳೆಯರ, ಸಮಾಜದ ನಡವಳಿಕೆ ಎಲ್ಲ ಚೆನ್ನಾಗಿಯೇ ಗೊತ್ತು. ಇನ್ನು ಕುಟುಂಬದ ಹಿರಿಯರೊಬ್ಬರು ಪಾರ್ಶ್ವವಾಯುವಿಗೆ ಈಡಾಗಿ ಮಲಗಿದ್ದಲ್ಲೇ ಅಂದರೆ ಏನಾಗಬಹುದು ಎಂಬುದೂ ಅನುಭವದಲ್ಲಿದೆ.
ಹಾಗಾಗಿ ಇಲ್ಲಿ ಶ್ರೀಧರ್ ಅವರ ಬರವಣಿಗೆ ಓದುವಾಗ ಆ ನೆನಪುಗಳೆಲ್ಲ ಅಲೆ ಅಲೆಯಾಗಿ ನುಗ್ಗಿ ಬಂತು. ಆ ಸಮಯದ ಮನೋವ್ಯಾಪಾರವು ಎಲ್ಲೂ ರಾಜಿಯಾಗದ ಇದ್ದ ಹಾಗೆ ಮನಸ್ಸಿನ ಗೊಂದಲಗಳ ಸಹಿತ ಅವರು ಬರೆದ ಬಗೆ ಓದಲೇಬೇಕು. ವೃತ್ತಿಯಲ್ಲಿ ಮನೋವೈದ್ಯರಾಗಿದ್ದರಿಂದಲೋ ಏನೋ ಮನಸ್ಸಿನ ಕೋವೆಗಳ ವಿವರಣೆ ಕೊಡುವಾಗ ಶ್ರೀಧರ್ ನುರಿತ ದರ್ಜಿ ಹೊಲೆಯುವಂತೆ ಬರೆಯುತ್ತಾರೆ. ಹಾಗಾಗಿಯೇ ಅವರ ಪಾತ್ರಗಳು ನೈಜವಾಗಿವೆ. ಈ ಕಾದಂಬರಿಯನ್ನು ಹೆಚ್ಚಿನ ಆಸಕ್ತರು ಓದಬೇಕು ಅನ್ನುವುದೇ ಆಶಯ. ಧನ್ಯವಾದಗಳು.